ಇರಿ ಅಧ್ಯಕ್ಷರೇ, ಈಗ ಸರ್ ಅಗ್ಸಣ್ವಾ ಪೈಪ್ ಲೈನ್ ಎಲ್ಲಿದೆ?
ನಿನ್ನೆ ನೀವು ಬಿಟ್ಟಿರೋ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ರೆ ಅದ್ರಲ್ಲಿ ರಾಂಗ್ ಇದ್ರೆ ಒಪ್ಕೋತೀಯ ನೀನು?
ಅಗ್ಸಣ್ವಾ ಅಗ್ಸಣ್ವಾ ಹೇಳಿ ಬರೋಣ. ಅಗ್ಸಣ್ವಾ ಎಲ್ಲಿದೆ ಅಂತ ಗೊತ್ತು ನನಗೆ. ಸುಮ್ನೆ ಯಾಕೆ ಯಾಕೆ
ಏನು ವರ್ಷದಿಂದ ವರ್ಷ ಬಿಡ್ತಾನೆ
ವಿತಂಡವಾದ ಮಾಡಬಾರ್ದ್ರಿ.
ಮರೆಮಾಚ್ತೀರಾ? ಯಾಕೆ
ತಪ್ಪಾದ್ರೆ ತಪ್ಪಾಯ್ತು ಅಂತ
ಮಾಡಿದೀವಿ ಮಾಡಲ್ಲ, ಏನೋ
ಮರೆಮಾಚ್ತೀರಾ? ಎಲ್ಲ ಗೊತ್ತಿದೆ.
ಒಪ್ಕೊಬೇಕು.
ಟೆಸ್ಟ್ ಮಾಡ್ಕೊಂಡು ಅದನ್ನೇನೋ
ಈಗಲೂ ನೀರಿದೆ, ಒಂಚೂರು
ವಿತಂಡವಾದ ಮಾಡಿದ್ರೆ ಪ್ರಯೋಜನ ಏನಿಲ್ಲ.
ಕಿತ್ಕೊಂತೀರಿ ಒಂದು ರೀತಿಯಲ್ಲಿ ಹೇಳ್ಕೊಬೇಕಾದ್ರೆ ಅದನ್ನ ಹೇಳ್ಕೊಬೇಕು.
ಸಾಕು ನನಗೆ ಟೆಸ್ಟ್ ಮಾಡ್ಸೋದಕ್ಕೆ, ಇಷ್ಟೇ ಸಾಕು ನನಗೆ, ಗೊತ್ತಾಯ್ತಾ? ಎಲ್ಲ ವಿದ್ಯಾವಂತರು ಇರೋದು, ಯಾರು ದಡ್ರೇನಿಲ್ಲ ಇಲ್ಲಿ.
ಅಲ್ಲ, ನೀವು ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡಿರೋದೈತೆ. ರಾತ್ರಿ ನೀವು ಬಿಟ್ರೆ ನೀರ್ನ ನೀವು ಎಲ್ಲ ಕ್ಲೀ ಇದು ಟ್ರೀಟ್ಮೆಂಟ್ ಆಗಿರೋ ನೀರ್ನ ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದೀಯ ತಾನೆ?
ಎಲ್ಲ ಐತೆ.
ಈಗ ಮತ್ತೆ ಅದನ್ನ ರಿಪೋರ್ಟ್ ಬಂದ್ರೆ ಏನ್ ಏನಾಗ್ತೀಯ ನೀನು? ರಿಪೋರ್ಟ್ ಬಂದ್ರೆ ಒಪ್ಕೋತೀಯ ನೀನು?
ಇಷ್ಟು ಸಾಕು ನಮ್ಗೆ.
ಇವತ್ತೇನು ಅವ್ರಿಗೆ ಎಕ್ಸ್ಕ್ಯೂಸ್ ಬೇರೆ ಕೊಡ್ಬೇಕಾ?
ಇಲ್ಲಿರೋದು ನಾವು ಊರ್ ಕೆಳಗಡೆ ಡೌನ್ ಅಲ್ಲಿ ಇರೋದು ನಾವು, ನಮ್ಗೆ ಗೊತ್ತಿರ್ತವೆ ಕಷ್ಟ ನಮ್ಗೆ ಏನಂತ.
ಹಾ,
ದಿನಾನ ರಾತ್ರಿ ಹೊತ್ತು ಬಂದ್ರೆ ಹನ್ನೊಂದು ಗಂಟೆಗೆ ಇಷ್ಟು ಬರ್ತವೆ ನೀರ್ ನೋಡ್ತೀರಂತೆ.
ಆಮೇಲೆ ಆ ಅಬ್ದುಲ್ ರೋಡ್ ಇವ್ರ ಆಮೇಲೆ ಶಾರದಾ ಕಂಪ್ನಿ ಓನರ್ ನೋಡು, ಅವಕ್ಕೆಲ್ಲ ಬುದ್ಧಿ ಬರ್ತದೆ.
ನಾನು ಏಳು ನಿಮಿಷ ಅಲ್ಲಿಂದ ಮಾಡ್ಕೊಂಡು ಬಂದಿದ್ದೆ, ಎಲ್ಲಿಂದ ನೀರ್ ಬರ್ತಾ ಇದೆ ಅಂತ ಫುಲ್ ಡೀಟೇಲ್ ಆಗೇ ಇದೆ, ಏನ್ ತಲೆ ಕೆಡಿಸ್ಕೋಬೇಡ್ರಿ.
ಒಂದು ಕಂಪ್ನಿ ಕ್ಲೋಸ್ ಮಾಡ್ತಾರೆ ಎಲ್ಲ ಇಲ್ಲೇ ಇರೋದು.
ಇವಾಗ ನೀವು ನ- ನಮ್ಮ ನೀವು ಸದಸ್ಯರು ಎತ್ಕೊಂತೀರಲ್ಲ, ನೀವು ವಿಚಾರಿಸ್ಬಿಟ್ಟು ಮ್ಯಾನೇಜ್ ಮಾಡಿ ನಾನು ಲಾಕ್ ಲಾಕ್ ಮಾಡ್ಕೊಂಡು ಸೀಸ್ ಮಾಡ್ಕೊಂಡು ಹೋಗ್ತೀರಿ. ವಿಚಾರಿಸ್ಬಿಟ್ಟು ಆಮೇಲೆ ಫೋನ್ ಮಾಡಿ ಅದ್ರ ಬಗ್ಗೆ ಏನು ಮಾಹಿತಿ ಕೊಟ್ಟು ಆಮೇಲೆ ಓಪನ್ ಮಾಡ್ತೀರಾ? ಕಂಪ್ನಿ ಸೀಸ್ ಮಾಡ್ಲಾ?
ಸರ್ ಇಲ್ಲ ಸರ್, ಅದೇ
ಇದಕ್ಕೆ ಅದಕ್ಕೆ ಉತ್ತರ ಹೇಳ್ರಿ. ಇವಾಗ ನೀನೇನ ನೀನ್ ಮಾತಾಡ್ತೀನಿ, ನಾನು ಹೇಳ್ತೀನಿ ಅದೇ.
ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿರುವ ಸಂದಾರ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಯೂನಿಟ್ ಮೂರರಲ್ಲಿ ಕಳೆದ ರಾತ್ರಿ ಕಲುಷಿತ ನೀರನ್ನು ರಾತ್ರೋರಾತ್ರಿ ಪೈಪ್ ಮೂಲಕ ಹೊರಗಡೆ ಬಿಟ್ಟಿದ್ದು ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಬಾಳಗಾರನಹಳ್ಳಿ ಸತೀಶ್ ಖುದ್ದು ಪರಿಶೀಲನೆ ಮಾಡಿದ್ದು ಜೊತೆಗೆ ವಿಡಿಯೋ ಚಿತ್ರೀಕರಣ ಸಹ ಮಾಡಿ ಈ ವಿಚಾರವಾಗಿ ಸಂಬಂಧಪಟ್ಟ ಇಲಾಖೆಗೆ ಮತ್ತು ನೆರಳೂರು ಗ್ರಾಮ ಪಂಚಾಯಿತಿಗೆ ದೂರು ಸಹ ಸಲ್ಲಿಸಿದ್ದು ಇಂದು ಬೆಳಗ್ಗೆ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಸಂದಾರ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಯೂನಿಟ್ ಮೂರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿರುವ ಕೆಲವು ಕಂಪನಿಗಳಿಂದ ಹೊರಬಿಡುವ ಕಲುಷಿತ ನೀರಿನಿಂದ ಕೆರೆಗಳ ಮಲಿನವಾಗಿದೆ. ಜೊತೆಗೆ ಸಾರ್ವಜನಿಕರಿಗೂ ಕೂಡ ನಾನಾ ಸಾಂಕ್ರಾಮಿಕ ರೋಗಗಳಿಂದ ಬಳಲುತ್ತಿದ್ದು ಕೂಡಲೇ ಗ್ರಾಮ ಪಂಚಾಯಿತಿ ವತಿಯಿಂದ ಸಂದಾರ್ ಇಂಜಿನಿಯರಿಂಗ್ ಕಂಪನಿಗೆ ನೋಟಿಸ್ ಜಾರಿ ಮಾಡಲಾಗುವುದು. ಜೊತೆಗೆ ಕಾನೂನಿನ ರೀತಿಯಲ್ಲಿ ಸಂದಾರ್ ಕಂಪನಿಯ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ಈ ವೇಳೆ ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಳಗಾರನಹಳ್ಳಿ ಸತೀಶ್, ಇಂಚಂಗೂರು ಮುನಿಸ್ವಾಮಿ ರೆಡ್ಡಿ, ನೆರಳೂರು ಶಶಿಕುಮಾರ್, ಬಾಳಗಾರನಹಳ್ಳಿ ಶಿವು ಮತ್ತು ಸಂದಾರ್ ಕಂಪನಿಯ ಸೂಪರ್ವೈಸರ್ಗಳು ಹಾಜರಿದ್ದರು.
ಬನ್ರಿ ಇಲ್ಲಿ. ಏನ್ರಿ ಇದು? ಏನ್ರಿ ಇದು? ಏನ್ರಿ ಮಾಡ್ತಾ ಇದ್ದೀರಾ ಇದು? ಹಾ, ಕರೀರಿ ಯಾರು ಮ್ಯಾನೇಜರ್ಗೆ.
सर हाँ बोल रहे हैं सर, इधर पंचायत से आए हैं सभी, मैनेजर सर को बुला रहे हैं।
ಫೋನ್ ಮಾಡ್ತಾರೆ ಕರೆದ್ರು.
ಇಲ್ಲ ಇಲ್ಲ, ಏನ್ ಏನ್ ಪ್ರೊಸೆಸಿಂಗ್ ಮಾಡ್ತೀರಾ ಈ ಪ್ಲಾಂಟ್ ಅಲ್ಲಿ? ಹೌದು, ಫಸ್ಟ್ ಪಾಯಿಂಟ್ ಪ್ಲೇಟಿಂಗ್ ಪ್ಲೇಟಿಂಗ್ ವಾಟರ್ನೆಲ್ಲ ಔಟ್ಸೈಡ್ ಬಿಟ್ಟು ಬಿಡ್ತಾ ಇದ್ದೀರಲ್ಲ.
ನಾವು ಆಕ್ಚುಲಿ ಕಂಪ್ನಿ ಸೀಸ್ ಮಾಡ್ತೀವಿ. ನಮ್ಗೆ ಇಪ್ಪ ಅಟ್ಲೀಸ್ಟ್ ಬಂದಿದ್ದಾರೆ, ಒಂದು ಮಾತಾಡ್ಬೇಕು ಅನ್ನೋದು ಒಂದು ಇದಿಲ್ದಿರ ಅಲ್ಲಿಗೆ ಬರ್ರಿ. ಯಾರು ಅವ್ರು? ಯಾರು ಹೆಸರು ಅವರು?
ಇವರು
ಅಲ್ಲ, ನೀರು ಈಚೆ at least ಅಟ್ಲೀಸ್ಟ್ ಒಂದು ಪಂಚಾಯತಿಯಲ್ಲಿ ಅಧ್ಯಕ್ಷ ಸದಸ್ಯರು ಬಂದವರು ಅದು ಗೌರವ ಕೊಡೋದು.
ಯಾರು ಸರ್ ನಿಮ್ permission ಕೊಟ್ಟಿರೋದು? ಅಕ್ಕಪಕ್ಕ ಕೆರೆಗಳು ಏನಾಗ್ತೈತೆ ಅಂತ ಗೊತ್ತಾಗಲ್ವಾ ನಿಮ್ಗೆ?
ಅಟ್ಲೀಸ್ಟ್ ಬಂದಿಲ್ಲ ಏನು ಏನಿದೆ ಏನು ಕೇಳಬೇಕು, ಅದ್ರ ಬಗ್ಗೆ ಏನೋ ಸ್ವಲ್ಪ ಮಾಹಿತಿ ತಿಳ್ಕೊಂಡು, ಇಲ್ಲ ಅದು ಈ ಥರ ಇಲ್ಲ ಸರ್ ಈ ಥರ ರೆಡಿ ಮಾಡ್ಕೊಂತೀರ ಏನೋ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳೋದು ಇಲ್ಲ ಅಂದ್ರೆ ಸರಿ. ಅವ್ರನ್ನ
ರೆಡಿ ಮಾಡ್ಕೊಳೋದು ಕೆರೆಗಳೆಲ್ಲ ಹಾಳು ಮಾಡ್ಬಿಟ್ಟು ರೆಡಿ ಮಾಡೋದು ಏನಿದೆ ಇವರು? ವರ್ಷದಿಂದ ವರ್ಷಕ್ಕೆಲ್ಲ ರಾಜಕಾಲುವೆಗಳಲ್ಲಿ ಇವರು ಕೆಮಿಕಲ್ಗಳು ನೀರು ಬಿಟ್ಬಿಟ್ಟು ರೆಡಿ ಮಾಡೋದೇನಿದೆ ಇವರು?
ಪಂಚಾಯತಿಯಲ್ಲಿ ಅಧ್ಯಕ್ಷ ಸದಸ್ಯರು ಬಂದಿದ್ದಾರೆ, ಏನೋ ಪ್ರಾಬ್ಲಮ್ ನೈಟೆಲ್ಲ ನೀರು ನೀರು ಬಿಡಕ್ಕೆ ಯಾರು ಹೇಳಿದ್ದು ನಿಮ್ಗೆ? ನೈಟ್ ಕೆಮಿಕಲ್ ನೀರು ಬಿಡಕ್ಕೆ ಯಾರು ಹೇಳಿದ್ದು ನಿಮ್ಗೆ?
ಸರ್ ಅದು ಅಷ್ಟೆಲ್ಲ ಏನು ಯಾರು ಹೇಳಿಲ್ಲ. ಒಂದು ನಿಮಿಷ ಒಂದು ನಿಮಿಷ ಆಕ್ಚುಲಿ ನೈಟ್ ನೀವು ಯಾರು ಫೋನ್ ಮಾಡಿದ್ರೆ ಯಾರು ಗೊತ್ತಿಲ್ಲ.
ಹಾಂ ಹಾಂ
ಬೆಳಗ್ಗೆ ನನಗೂ ಬರ್ತಿ ಇಮಿಡಿಯೇಟ್ ಆಗಿ ನಾನು ಇಲ್ಲಿ ಬಂದ್ಬಿಟ್ಟಿದ್ದೀನಿ.
ಹಾಂ ಬಿಡಿ ಬಿಟ್ಟಿ ಬಿಟ್ಟಿದ್ದು ಏನು ಎಷ್ಟು
ಬಂದಿದ್ಯಾ ಇವಾಗ ಎಷ್ಟೊತ್ತಿಂದ ಒಂದು ಅರ್ಧ ಗಂಟೆಯಿಂದ ವೇಟ್ ಮಾಡ್ಬೇಕಲ್ಲಿ.
ಈಗಾಗಲೇ ಸೆಕ್ಯೂರಿಟಿ ಫೋನ್ ಮಾಡಿದಾಗ ಇಲ್ಲೇ ಬರ ಕೇಳಿ ಅಂತ ಹೇಳಿದ್ರು.
ಅಲ್ಲ, ಆ ಕಡೆ ಬರ್ರಿ ಈ ಕಡೆ ಬರ್ರಿ ಅಂತ ಹೇಳ್ಬಿಟ್ಟು ಅದೇನೇನ್ರಿ ಸಂಸ್ಕಾರ?
ಅವ್ರ ಲೌಡ್ ಸ್ಪೀಕರ್ ಇಟ್ಟು ಮಾತಾಡಿಸ್ವಿ ನಾವು, ಮೇನ್ ಗೇಟ್ಗೆ ಬರ ಕೇಳಿ ಅಂತ ಹೇಳಿದ್ರು.
ಅಲ್ಲ, ಒಬ್ಬ ಅಧ್ಯಕ್ಷರು ಸದಸ್ಯರು ಬಂದವ್ರೆ ಅಂತ ಹೇಳಿದ್ರೆ ಅವ್ರಿಗೆ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದು ನೀವು ಹಾ ಮಾಡಿರೋದು ನೀವು
ನಾನು ಒಂದು ನಿಮಿಷ ಒಂದು ನಿಮಿಷ ಸರ್ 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 ಇಲ್ಲ ಇಲ್ಲ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ. ಆ ಗೌರವಕ್ಕೋಸ್ಕರ ನಾನು
ಅಲ್ಲ
ತಪ್ಪು.
ಐದು ನಿಮಿಷ ಆಯ್ತು ನನಗೆ ಹೇಳಿ, ಅಲ್ಲಿಂದ ಹಂಗೆ ಬರ್ತಾ ಇದ್ದೀನಿ
ಹಾ,
ಅದು ಬಿಡ್ರಿ, ನೀರ್ ನೀರ್ ಬಿಡಕ್ಕೆ ಯಾರು ಹೇಳಿದ್ ನಿಮ್ಗೆ?
ಇಮಿಡಿಯೇಟ್ ಆಗಿ ನಾನು.
ಕೆಮಿಕಲ್
ಈಗ
ಸರ್ ಇಲ್ಲ ಇಲ್ಲ ಯಾರು ಆ ಥರ ಇನ್ಸ್ಟ್ರಕ್ಷನ್ ಯಾರು ಏನು ಕೊಟ್ಟಿಲ್ಲ ರೀ, ಏನು ಬಿಟ್ಟಿಲ್ಲ.
ನೀರು ಇಲ್ಲಿ ಚರಂಡಿಗೆ ಬಿಡಕ್ಕೆ ಯಾರು ಹೇಳಿದ್ದು? ಮತ್ತೆ ಏನಕ್ಕೆ ಬಿಟ್ರಿ?
ಅದು ಏನೋ ಯಾವ್ದೋ ಆಗಿದೆ, ನಾನು ಇಮಿಡಿಯೇಟ್ ಆಗಿ ಅದನ್ನ ಅಡ್ರೆಸ್ ಮಾಡ್ತೀನಿ ರೀ.
ಬಿಟ್ಟಿಲ್ವಾ?
ನಾನು ಇಮಿಡಿಯೇಟ್ ಆಗಿ ಅಡ್ರೆಸ್ ಮಾಡ್ತೀನಿ.
ಬಿಟ್ಟಿಲ್ವಾ?
ಡೈಲಿ ಅದೇ ಆಗ್ತಾ ಇರೋದು,
ಬಿಟ್ಟಿದ್ದೀರಾ ಬಿಟ್ಟಿಲ್ವಾ?
ಅಡ್ರೆಸ್ ಮಾಡ್ತೀರಿ ಬಿಟ್ಟಿಲ್ಲ ಎರಡರ ಅಂತ ಹೇಳಿ
ಬಿಟ್ಟಿದ್ದೀರಾ ಬಿಟ್ಟಿಲ್ವಾ?
ಡೈಲಿ ಇದೇ ಆಗ್ತಾ ಇರೋದು.
ಬಿಟ್ಟಿದ್ದೀರಾ ಇಲ್ಲ ಅಂದ್ರೆ
ವಿಡಿಯೋಗಳ ಸಮೇತ ಇದೆ.
ಸರ್ ಸರ್ ಕ್ಲಾರಿಫೈ ಮಾಡಿ, ಬಿಟ್ಟಿದ್ದೀರಾ ಬಿಟ್ಟಿಲ್ವಾ ನೀರು?
ನಾನು
ಸರ್ ಅದನ್ನು ನನ್ಗೂ ಗೊತ್ತಿಲ್ಲ ಏನಂತ.
ವಿಡಿಯೋ
ಹಾ,
ನಾನು ನೀವು ಹೇಳಿ ನಾನು
ಕಳಿಸ್ಲಾ?
ಎಲ್ಲ ಗೊತ್ತು ಮಾಡ್ಕೊಂಡ್ ತಾನೇ ಬರ್ಬೇಕು ಮಾತಾಡೋದಕ್ಕ.
ನೋಡಿದ್ದೀನಿ ಏನಂತ.
ಇವ್ರೇ ನೀವು ತಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ.
ಬೆಳಗ್ಗೆನೆ ಫೋನ್ ಬಂದ ತಾನೆ, ಕ್ಲಿಯರ್ ಮಾಡ್ಕೊಂಡ್ ತಾನೆ ಬರ್ಬೇಕು.
ನೀವೆಲ್ಲ ಗೊತ್ತಾಗ್ ಮಾಡ್ಕೊಂಡು ಇಷ್ಟೊತ್ತವರೆಗೂ ನಿಮ್ಗೆ ಮಾಹಿತಿ ಇರೋದಿಲ್ವಾ?
ನಿಮ್ಮ ನೀವು ಇನ್ಚಾರ್ಜ್ ಆದ್ಮೇಲೆ ನಿಮ್ಗೆ ಇನ್ಫಾರ್ಮೇಶನ್ ಇಲ್ದರೆ ಹೆಂಗ್ ನೀರ್ ಬಿಡ್ತಾರೆ?
ಅಲ್ಲ, ಈ ಮಾಹಿತಿ ಇದ್ದೇ ಇರ್ತೈತೆ, ಯಾಕೆ ಮಿತವಾಗಿರ್ತದೆ?
ನೀವ್ ಏನ್ ಇದ್ ಮಾಡ್ತೀರಾ ಅಲ್ಲಿ ಏನ್ ಈ ನೀರ್ ಬಿಡ್ತೀರೋ ಕೆರೆಗೆ ಹೋಗ್ತದೆ.
ಗೌರವ ಕೊಟ್ಕೊಂಡು ಏನೋ ಒಂದು ಸಂಸ್ಥೆ ಇದು
ಕೆರೆನಿಂದ ಎಲ್ಲಾ ಕಡೆ ಇವಾಗ ಗೊತ್ತು ನಿಮ್ಗೆ ಏನು ಈ ಸಾಕಾಗ ರೋಗ ನೀವೇ ನೋಡ್ತಾ ಡೆಂಗಿ ಜ್ವರ ಅದು ಇದು ಅಂತ ನೀವು ಅದ್ರಲ್ಲಿ ನಾವು ಕಣ್ಣು ಮುಂದೆ ಕಣ್ಣು ಮುಂದೆ ಬಿಟ್ಟಿದ್ರಲ್ರಿ ನೀರು.
ಸರ್ ಡೆಂಗಿ ಅಲ್ಲ, ನಮ್ಮದು ಬೋರ್ ಬೋರ್ವೆಲ್ ಇರೋದು, ಕುಡಿಯೋ ನೀರ್ ಬೋರ್ವೆಲ್ ಇರೋದು
ಕುಡಿಯೋ ನೀರನ್ನ
ಸರ್ ಅದು
ಉಪಯೋಗಕ್ಕೆ ಮಾಡಕ್ಕಾಗ್ತಾ ಇಲ್ಲ.
ಕೆರೆನಲ್ಲಿ ಇರೋದು.
ಬೇಕಾಗಲ್ಲ ಅಂತ ಬಾತ್ರೂಮ್ ಯೂಸ್ಲೆಸ್ ಆಗ್ಬಿಟ್ಟಿದೆ.
ಕುಡಿಯೋದಲ್ಲ, ಉಪಯೋಗ ಮಾಡಕ್ಕೆ ಆಗ್ತಾ ಇಲ್ಲ.
ಮಾಡ್ಕೊಂಡು ಬರ್ತಾ ಇದ್ರೆ ನೀವು ನೀವು ಒಂದು ಕಾರ್ಖಾನೆಯವರಾಗಿ ಬುದ್ಧಿವಂತರಾಗಿ ಕೆರೆಗೆ ನೇರವಾಗಿ ಬಿಟ್ಬಿಟ್ರೆ ನೀವು ನಾವ್ ಇನ್ನೆಷ್ಟಂತ ಮಾಡ್ಬೇಕು?
ಅಲ್ಲ, ನೀವು ಬಂದು ಅಲ್ಲೇ ಅಲ್ಲ, ನೀವು ಬಂದು ಅಲ್ಲೆಲ್ಲ ಮೀಟಿಂಗ್ ಮಾಡಿ ಒಪ್ಕೊಂಡು ಹೋದ್ರಿ ತಾನೆ? ಒಪ್ಕೊಂಡು ಹೋದ್ಮೇಲೆ ಮತ್ತೆ ಹೆಂಗ್ ಬಿಡ್ಬೇಕು? ಅಲ್ಲ, ನೀವು ಏ ಈಗ ನೀವು
ಒಂದು ನಿಮಿಷ ಇರಿ.
ಇಲ್ಲ ರೀ, ಇಲ್ಲ ರೀ, ಅದು ಸರ್ ಅದು ನಾನು ಬೆಳಗ್ಗೆ ಅದು ವಿಚಾರಿಸ್ತೀನಿ ನಾನು ಏನಂತ ಹೇಳಿದ್ದೆ.
ಹಾ
ನಾನು ಕೇಳಿದ್ದಕ್ಕೆ ಅವ್ರು ಏನಂತ ಹೇಳಿದ್ರೆ ಸರ್ ನೈಟು ಎಲ್ಲ ಸ್ಟಾಪ್ ಅಪ್ ಆಗ್ಬಿಡುತ್ತೆ
ಇವಾಗ ನೀವು ನಮ್ಮ ನೀವು ಸದಸ್ಯರು ಎತ್ಕೊಂತೀರಲ್ಲ, ನೀವು ವಿಚಾರಿಸ್ಬಿಟ್ಟು ಮ್ಯಾನೇಜ್ ಮಾಡಿ ನಾನು ಲಾಕ್ ಲಾಕ್ ಮಾಡ್ಕೊಂಡು ಸೀಸ್ ಮಾಡ್ಕೊಂಡು ಹೋಗ್ತೀರಿ. ವಿಚಾರಿಸ್ಬಿಟ್ಟು ಆಮೇಲೆ ಫೋನ್ ಮಾಡಿ ಅದ್ರ ಬಗ್ಗೆ ಏನು ಮಾಹಿತಿ ಕೊಟ್ಟು ಆಮೇಲೆ ಓಪನ್ ಮಾಡ್ತೀರಾ? ಕಂಪ್ನಿ ಸೀಸ್ ಮಾಡ್ಲಾ?
ಸರ್. ಇಲ್ಲ ಸರ್, ಅದೇ
ಇದಕ್ಕೆ ಅದಕ್ಕೆ ಉತ್ತರ ಹೇಳ್ರಿ. ಇವಾಗ ನೀನೇನ ನೀನ್ ಮಾತಾಡ್ತೀನಿ ನಾನು ಹೇಳ್ತೀನಿ, ಇವಾಗ ನಾನು ಸೀಸ್ ಮಾಡ್ತೀನಿ.
ಹಾ, ಆತನ್ಗೆ ಹಂಗಲ್ಲ, ನಾನು ಮಾ ಮಾತಾಡ್ದೆ ಅಂತ ಆತನ್ಗೆ ಹೇಳಕ್ ಬರಲ್ಲ.
ಹಾ
ಆತನ ಬೇಸಿಕ್ ಬೇಸಿಕ್ ಅದು ತಮಿಳ್ ಇರ್ಬೇಕು ಆತಂದು, ಅದಕ್ಕೆ ಆತನ್ ಮಾತಾಡೋದಕ್ಕೆ ಬರ್ತಾ ಇಲ್ಲ ಪಾಪ. ಆ ಅಲ್ಲ, ನೀವು ಹಂಗೆಲ್ಲ ನೀರಿನ
ತಿಳ್ಕೊಬೇಕ್ರಿ. ಎಲ್ಲ ಪಕ್ಕದಲ್ಲಿ ನಿಮ್ಮ ಅಣ್ಣ ತಮ್ಮ ತರ ಇರ್ತಾನೆ ಸುತ್ತು ಜನ. ನೀರ್ ಬಿಡುವಾಗ ಅದಕ್ಕೆ ಯಾವ ಬೇರೆ ರೀತಿಯಲ್ಲಿ ಏನಾದ್ರು ಪ್ಲಾಂಟ್ ಇದು ಮಾಡ್ಕೊಂಡು ಅದ್ರ ನೀರ್ನ ಅಲ್ಲೇ ಫಿಲ್ಟರ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಬಿಟ್ಬಿಟ್ಟು ನೀವು ಕೆರೆಗೆ ಬಿಟ್ಬಿಟ್ಟು ಇಲ್ಲಿ ಅಕ್ಕಪಕ್ಕ ಇರೋ ಜನಗಳನ್ನೆಲ್ಲ ಹಾಳು ಮಾಡ್ತಾರೆ.
ಅಲ್ಲ, ಕರ್ ಎತ್ಕೊಂಡೋಗಿ ನೀವು ಸಿ ನೀವು ಟ್ಯಾಂಕ್ ಬರ್ತಾ ಇತ್ತಲ್ಲ, ಟ್ಯಾಂಕ್ ಅಲ್ಲಿ ತುಂಬಿಸ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾನೆ.
ಅದು ದುಡ್ಡು ಕೊಡ್ಬೇಕಲ್ಲ ಅವ್ರಿಗೆ ಅಂದ್ಬಿಟ್ಟು ಈ ಕೆರೆಗೆ ಬಿಟ್ಬಿಟ್ರೆ ಯಾರು
ಅವ್ರ ದುಡ್ಡು ಜಾಸ್ತಿ ಕೊಡ್ಬೇಕು, ಬಿಟ್ಬಿಡೋಣಪ್ಪ ಇಲ್ಲಿ ಅನ್ಬಿಟ್ಟು. ಅಲ್ಲಪ್ಪ, ಬದುಕೋದು ನಮ್ಮ ಗಾಳಿ ನಮ್ಮ ನೀರಲ್ಲಿ.
ನೋಡ್ರಿ, ಈಗ
ಅಲ್ಲ, ನಮ್ಮ ಗಾಳಿ ನಮ್ಮ ನೀರಲ್ಲಿ ಬದುಕೋದು. ನೀವು ತಿರ್ಗಿ ಎಲ್ಲ ಆ, ಎಲ್ಲ ಕಲುಷಿತ ಮಾಡ್ತಾ ಇದ್ರೆ ಯಾರ್ರಿ ಜವಾಬ್ದಾರಿ?
ನಿಮ್ ಕೆಮಿಕಲ್ ಹೊರಗಡೆ ಹಾಕ್ಬಿಡ್ತೀರಾ. ಬಳಗಾರ್ನಳ್ಳಿ ನೀರು ಬೋರ್ಗಳು ಕೆರೆನಲ್ಲಿ ಇರೋದು, ನಾವು ಅದನ್ನೇ ಬಳಸಬೇಕು. ಏನ್ರಿ ಜನಗಳು ಹಾಳಾಗ್ತೀರಿ? ನಾವೆಲ್ಲ ವಿದ್ಯಾವಂತರು ತಾನೆ. ಕೆರೆ ನೀರು ಹೊರಗಡೆ ಕೆರೆಗೆ ಬಿಡಬಾರ್ದು ಅಂತ ಗೊತ್ತು ತಾನೆ? ಹೆಂಗ್ರಿ ಬಿಡ್ತೀರಾ ನೀವು? ಯಾರಿಗೆ ಕುಡ್ದು ಜನ ಹಾಳಾಗ್ತಾ ಇದಾರಲ್ರಿ, ಸಾಯ್ತಾ ಇದ್ದಾರಲ್ರಿ ಇಲ್ಲಿ.
ಅವ್ರ್ಯಾರು ಇಲ್ಲಿ ವಾಸವಾಗಿಲ್ಲಲ್ಲ.
ಬಂದ್ ಈಗ ಬಂದ್ ಕುಡಿತೀರಾ? ಚಾಲೆಂಜ್ ಮಾಡ್ತೀನಿ, ಬಂದ್ ನೀರು ಕುಡಿತೀರೇನ್ರಿ?
ಹಾ, ಅವರೆಲ್ಲ ಇಲ್ಲಿ ವಾಸವಾಗಿದ್ರೆ ಗೊತ್ತಾಗ್ತದೆ ಇಲ್ಲಿ.
ಅದೇ ನೀರು ಬರ್ತಾ ಇದೆ, ಕುಡಿತೀರಾ? ಆಗುತ್ತೆ ನಿಮ್ ಕೈಯಲ್ಲಿ?
ಎಲ್ಲ ನೋಡ್ಕೋಬೇಕು ಜವಾಬ್ದಾರಿಯಿಂದ.
ಬನ್ರಿ.
ಏನಾದ್ರು ಮಾಡಿದಾಗ ಜವಾಬ್ದಾರಿ ಸುತ್ತಮುತ್ತ ನಮ್ಮ ಫ್ಯಾಮಿಲಿ ಇದ್ದಂಗೆ, ನಮ್ಮ ಸ್ವಂತ ಅಣ್ಣ ತಮ್ಮಂದ್ರ ಸುತ್ತಮುತ್ತ ಆ
ಏನ್ ಕಂಪ್ನಿ ಮಾಡ್ತೀರಾ ಅನ್ಬಿಟ್ಟು ಹೆಂಗಂದ್ರೆ ಹಂಗೆ ನೀರುಗಳು ಬಿಟ್ಕೊಂಡು ಇದಿಲ್ವೇನ್ರಿ ಅದು?
Last last time
ರೀತಿಯಲ್ಲಿ ನೋಡ್ಕೊಬೇಕು. ನಾವೇನ್ ನಮ್ಮ ವ್ಯಾಪ್ತಿಯಲ್ಲಿರೋ ಜಮೀನುಗಳೆಲ್ಲ ನಮಗೆ ಕೊಟ್ಟು ಇಂಡಸ್ಟ್ರಿ ಬೆಳೆಸಿ ಸುತ್ತಮುತ್ತ ಜನನೆಲ್ಲ ಬೆಳೀತಾರೆ ಅಂದವಾಗ ಅದೇ ರೀತಿಯಲ್ಲಿ ನಮ್ಮ ಜನನೂ ಅದೇ ಅದೇ ರೀತಿ ತಾನೆ ಎಲ್ಲ ಕೊಟ್ಟು ಅದನ್ನ ಯಾವ ರೀತಿ ಕಾಪಾಡ್ಕೋಬೇಕಲ್ಲ ಸರ್.
ಐದು ನಿಮಿಷ ಫೋನ್ ಒಂದು ಐದು ನಿಮಿಷ ಫೋನ್ ಕೇಳ್ತಾನೆ ಯಾರು? ಐದು ನಿಮಿಷ ಫೋನ್. ಒಂದ್ ನಿಮಿಷ ಇರು, ಅವರು ಒಂದ್ ಮಾತಾಡ್ಲಿ, ಮಾತೇ ಆಡಿಲ್ಲ, ಎಲ್ಲಾರು ಮಾತಾಡ್ಬಿಟ್ರಿ.
ಹಾ ಸರಿ ಸರಿ.
ಏನ್ ಮಾತಾಡ್ ಕುಡಿಯೋ ನೀರೇ ಏನ್
ಎಲ್ಲ ಕಣ್ಣು ಮುಂದೆ ಮಾತಾಡ್ಲಿ, ಇರ್ಲಿ.
Last time last time
ಮಾತಾಡ್ತಾರೆ?
ಮಾತಾಡ್ಲಿ ಈಗ ಬಿಟ್ಬಿಡ್ರಿ.
guest family ಹೋಟೆಲಲ್ಲಿ ಏನ್ ಹೇಳಿ ಏನ್ ಹೇಳಿ
ಈಗ ಅದೇನು ಏನೋ ಮಾತಾಡ್ಲಿ, ಏನೇ ಪರಿಹಾರ ಏನೋ ಹೇಳಿ,
ಒಂದ್ ನಿಮಿಷ ಇರ್ರಿ.
ಹೇಳಿ.
ಹೇಳಿ ಹೇಳಿ.
ಪರಿಹಾರ ಏನೋ ಹೇಳಪ್ಪ ನೀನು, ಪರಿಹಾರ
ಬರೀ ನೀವೇ ಮಾತಾಡ್ಬಿಡ್ರಿ.
ಇಶ್ಯೂ ಇದೆ, ಬೆಳಗಿನಿಂದ ಇದು ಇಶ್ಯೂ ಆಗಿದೆ ಅಂತ ನಾನು ಕೇಳಿಪಟ್ಟೆ, ವಿಚಾರಿಸಿದ್ದೀನಿ. ಅದಕ್ಕೆ ಅವ್ರು ಏನು ಹೇಳಿದ್ದಾರೆ, ಸರ್ ಟ್ಯಾಂಕ್ ಟಾಪ್ ಅಪ್ ಆಗಿಬಿಟ್ಟಿದೆ, ಅದರಿಂದ floor cleaning, shop floor cleaning ಎಲ್ಲ ಮಾಡಿಸ್ಬಿಟ್ಟು ಆ ನೀರನ್ನ ಆಚೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಮಾತ್ರ ಇದರಲ್ಲಿ ಯಾವುದೋ ಇಶ್ಯೂ ಪ್ರಾಬ್ಲಮ್ ಇದೆ ಅಂದರೆ ಇಮಿಡಿಯೇಟಾಗಿ ಅದು ಸಾರ್ಟ್ ಔಟ್ ಮಾಡ್ತೀನಿ ನಾನು. ಆ ಥರ ಏನು ಎನ್ವಿರಾನ್ಮೆಂಟ್ಗೆ ಯಾವ್ದನ್ನ ಹಾರ್ಮ್ ಮಾಡಬೇಕು ಇದು ಮಾಡ್ಬೇಕಂತ ಏನೂ ಇಲ್ಲ ರೀ.
ಅದು ಅದು S T P treated water ಇದೆಲ್ಲ ಸರ್, ಅದೇ ಬಂದಿರೋದು. ನಾನು ತೋರಿಸ್ತೀನಿ ಬನ್ನಿ ಸರ್.
ಅದೇ ಬಂದಿದ್ರೆ ನಾನು ಏನ್ ಹೇಳ್ತೀನಿ
ಯಾವ ವಾಟರ್ ಹೊರಗಡೆ ಬಿಡಂಗಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಅದು
ಅಂದ್ರೆ, ಕದ್ದು ಮುಚ್ಚಿ ನಾನು ಹೇಳ್ತೀನಿ ಕೇಳ್ರಿ. ಇಲ್ಲೇ ಕದ್ದು ಮುಚ್ಚಿ ರಾತ್ರಿ ಹೊತ್ತು ಬಿಡೋ ಅವಶ್ಯಕತೆ ಏನಿಲ್ಲ. ಕರೆಕ್ಟ್ ಆಗಿ ನೀರಿದ್ರೆ ನಿಮ್ದು ಏನಾಗಿ ಬಿಟ್ರೆ ಯಾರು ಕೇಳೋದಿಲ್ಲ. ನೀನ್ ಯಾಕೆ ಕದ್ದು ಮುಚ್ಚಿ ಅಂದ್ರೆ ಅದನ್ನ ಚೆಕ್ ಮಾಡೋಣ ಇವಾಗ.
ನೀವು ಪೈಪ್ ಕಟ್ ಮಾಡ್ಬಿಟ್ಟಿದ್ದೀವಿ ಇವಾಗ ಯಾಕೆ ಅದನ್ನೆಲ್ಲ ಕಿತ್ತಾಕ್ಬಿಟ್ರ ನೀನು?
ಚೆಕ್ ಮಾಡೋಣ. ಕರೆಕ್ಟ್ ಆಗಿದ್ರೆ ಓಕೆ, ನಾನು ಏನ್ ತೊಂದ್ರೆ ಇಲ್ಲ. ಅದ್ರ ಮೇಲೆ ಇಲ್ಲ ಆಕ್ಷನ್ ತಗೊಂಡ್ಲ ನಾವು.
ಈಗ ಅಗ್ಸಣ್ವಾ ಪೈಪ್ ಲೈನ್
ಇವಾಗ ಎಲ್ಲ ಕರೆಕ್ಟ್ ಆಗಿ ಐತೆ ತಾನಪ್ಪ?
ಅವೆಲ್ಲ
ಒಂದ್
ಎಲ್ಲಿದೆ ಅಂತ?
ಮಾತಾಡಬಾರ್ದು.
ಸ್ಯಾಂಪಲ್ ಕಲೆಕ್ಟ್
ಏನ
ಏನ್ ಸರ್?
ಮಾಡಿದ್ದೀರಾ, ಈಗ ನೀನ್
ಏನ್ರಿ
ತಪ್ಪು ಮಾಡಿದೀನಿ ಅಂತ
ಬಿಟ್ಟಿರೋ ಸ್ಯಾಂಪಲ್ ಕಲೆಕ್ಟ್
ಅಧ್ಯಕ್ಷರೇ,
ತಿದ್ಕೋಬೇಕು ಅನ್ನೋದಕ್ಕೆ ಹೇಳ್
ಮಾಡಿದೀರ, ಅದ್ರಲ್ಲಿ ರಾಂಗ್ ಇದ್ರೆ
ಈಗ ಸರ್ ಅಗ್ಸಣ್ವಾ
ಕೇಳ್ಬೇಕು.
ಒಪ್ಕೋತೀಯ ನೀನು?
ಪೈಪ್ ಲೈನ್ ಎಲ್ಲಿದೆ? ಅಗ್ಸಣ್ವಾ ಅಗ್ಸಣ್ವಾ ಹೇಳಿ ಬರೋಣ. ಅಗ್ಸಣ್ವಾ ಎಲ್ಲಿದೆ ಅಂತ ಗೊತ್ತು ನನ್ಗೆ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಸುಮ್ನೆ ಯಾಕೆ ಯಾಕೆ
ಏನು ವರ್ಷದಿಂದ ವರ್ಷಕ್ಕೆ ಬಿಡ್ತಾನೆ ಇದ್ದಾರೆ ಇವರು.
ವಿತಂಡವಾದ ಮಾಡಬಾರ್ದ್ರಿ,
ಮರೆಮಾಚ್ತೀರಾ?
ಮಾಡಿದೀನಿ,
ತಪ್ಪಾದ್ರೆ ತಪ್ಪಾಯ್ತು ಅಂತ
ಯಾಕೆ ವಾದ ಮಾಡ್ತೀರಾ?
ಮಾಡಲ್ಲ, ಏನೋ ಒಂದು
ಎಲ್ಲ ಗೊತ್ತಿದೆ.
ಒಪ್ಕೊಬೇಕು.
ರೀತಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನೇನೋ
ಈಗಲೂ ನೀರಿದೆ, ಒಂಚೂರು
ವಿತಂಡವಾದ ಮಾಡಿದ್ರೆ ಪ್ರಯೋಜನ ಏನಿಲ್ಲ.
ತಿದ್ಕೊಂತೀನಿ ಒಂದು ರೀತಿಯಲ್ಲಿ ಹೇಳ್ಕೊಬೇಕಾದ್ರೆ ಅದನ್ನ ಹೇಳ್ಕೊಬೇಕು.
ಸಾಕು ನನಗೆ ಟೆಸ್ಟ್ ಮಾಡ್ಸೋದಕ್ಕೆ, ಇಷ್ಟೇ ಸಾಕು ನನಗೆ, ಗೊತ್ತಾಯ್ತಾ? ಎಲ್ಲ ವಿದ್ಯಾವಂತರು ಇರೋದು, ಯಾರು ದಡ್ರೇನಿಲ್ಲ ಇಲ್ಲಿ.
ಅಲ್ಲ, ನೀವು ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡಿರೋದೈತೆ, ರಾತ್ರಿ ನೀವು ಬಿಟ್ರೆ ನೀರ್ನ ನೀವು ಎಲ್ಲ ಇದು ಟ್ರೀಟ್ಮೆಂಟ್ ಆಗಿರೋ ನೀರ್ನ ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದೀಯ ತಾನೆ?
ಎಲ್ಲ ಐತೆ.
ಈಗ ಮತ್ತೆ ಅದನ್ನ ರಿಪೋರ್ಟ್ ಬಂದ್ರೆ ಏನ್ ಏನಾಗ್ತೀಯ ನೀನು? ರಿಪೋರ್ಟ್ ಬಂದ್ರೆ ಒಪ್ಕೋತೀಯ ನೀನು?
ಇಷ್ಟು ಸಾಕು ನಮಗೆ, ಇಷ್ಟೇ ಸಾಕು ನೀರು ರಿಪೋರ್ಟ್ಗೆ ಇಷ್ಟನ್ನ.
ಆಗಿದ್ರೆ ತಪ್ಪಾಯ್ತು, ಇನ್ನು ಮಾಡಲ್ಲ ಅಂತ ಆದ್ರೂ ಏನಾದ್ರು ಒಂದು ಅದಕ್ಕೊಂದು ಸಜೆಷನ್ ಮಾಡ್ಬೇಕು.
ಹೌದು, ನಮಗೆ ಇವ್ರು ಈ ಮೀಟಿಂಗ್ ಮಾಡಿದ್ರಲ್ಲ, ನಿಮ್ ಕಂಪ್ನಿಯಿಂದ ಯಾರು ಮೀಟಿಂಗ್?
ಅದ್ ಬಿಟ್ಬಿಟ್ಟು ಸುಮ್ ಸುಮ್ನೆ ಏನೇನೋ ಮಾತಾಡಿದ್ರೆ ಆಗೋದಿಲ್ಲ. ಹ್ಞೂ ಅಂತ ಒಪ್ಕೋತಾರೆ, ಆಮೇಲೆ ಯಥಾಸ್ಥಿತಿ ತಿರ್ಗಿ ಅದೇ ರೀತಿ ಮಾಡ್ತಾ ಇರೋದು.
ಅವಾಯ್ಡ್ ಮಾಡ್ಸಿದ್ರು ಇವ್ರು ಬಿಡ್ತಾರಂದ್ರೆ ಅಲ್ಲ, ಇವ್ರು ಮನುಷ್ಯ ಇಲ್ಲ, ಎಲ್ ತಿಂತಾರ, ಏನ್ ಅನ್ನ ತಿಂತಾರ, ಏನ್ ತಿಂತಾರೆ?
ನೈಟ್ ಬಿಡ್ತಾ ಇದ್ದಾರೆ ಈಗ.
ಅಲ್ಲ, ನಾವು ಗೌರವಯುತವಾಗಿ ಏನೇ ಎಲ್ಲಾ ಏನ್ ಹೇಳ್ಬೇಕು ಎಲ್ಲ ಹೇಳಿದ್ದೀರಿ.
ವಿದ್ಯಾವಂತರಾಗಿ ಇದೇ ಕೆಲಸ ಮಾಡ್ತಾ ಇದ್ರೆ ಆ ಸ್ಲೋ ಪಾಯ್ಸನ್ ಬಿಡ್ತಾ ಇದಾರೆ ಎಲ್ಲ ಜನಗಳಿಗೆ.
ಅವ್ರು ಯಾರು ಇಲ್ಲಿ ವಾಸವಾಗಿಲ್ವಲ್ಲ ಇಲ್ಲಿ ಅದು ಕುಡಿತಾರ ನೀರು ಹೇಳಿ?
ನಾವು ಜನ ನಾವು
ಸ್ಲೋ ಪಾಯ್ಸನ್
ಅವರೆಲ್ಲ ಒಳ್ಳೊಳ್ಳೆ ಜನ.
ನಾವು ತಿಳ್ಕೊಂಡು.
ಬಿಡ್ತಾ ಇರೋದು. ಇವ್ರು ಬರ್ತಾರೆ ಪುಟ್ಟರಾಜ್ ಅವ್ರ, ಏನಕ್ಕೆ ಪಂಗ ಇಲ್ದಿರಾ ಸ್ವಿಚ್ ಆಫ್ ಮಾಡಿ.
ಮಾತಾಡ್ಬಿಟ್ಟು ಆಲ್ರೆಡಿ ಸೆಟ್ ಮಾಡಿ ಆಯ್ತು.
ತಿರ್ಗಾ ಏ ಲಾಕ್ ಮಾಡ್ಸಾಕಿ, ಕ್ಲೋಸ್ ಮಾಡ್ಸಾಕಿ,
ಮಾಡ್ತಿದ್ರಲ್ಲ, ಕ್ಲೋಸ್ ಮಾಡಿಸಿ.
ಇಲ್ಲ,
ಇಂಥ ಕಂಪ್ನಿಗೆ ಏನಕ್ಕೆ ಅವಕಾಶ ಕೊಡ್ಬೇಕು ಹೇಳ್ರಿ?
ನೀವೆಲ್ಲಾನು ಚಪ್ಪಿ ಕ್ಲೀನ್ ಎಲ್ಲ ಬೇಡ ಅವೆಲ್ಲಾನು.
ಇವತ್ತು ನೋಟಿಸ್ ಕೊಟ್ಟು ಇವತ್ತು ಕ್ಲೋಸ್ ಮಾಡಿದ್ರೆ ಇಪ್ಪತ್ತು
ಹಾ, ಏನೋ ಇವ್ರು ವರ್ಷದಿಂದ ವರ್ಷ ಕೆರೆಗಳೆಲ್ಲ ಹಾಳು ಮಾಡ್ಬಿಟ್ಟು ಇವತ್ತೇನು ಅವ್ರಿಗೆ
ಈಗ ಇಲ್ಲಿರೋದು
ಬರ್ತಾರೆ ಯಾರ್ಯಾರು
ಎಕ್ಸ್ಕ್ಯೂಸ್ ಬೇರೆ ಕೊಡ್ಬೇಕಾ?
ನಾವು ಊರಿಗೆ ಕೆಳಗಡೆ ಡೌನ್ ಅಲ್ಲಿ ಇರೋದು ನಾವು, ನಮ್ಗೆ ಗೊತ್ತಿರ್ತವೆ ಕಷ್ಟ ನಮ್ಗೇನಂತ.
ಹಾ,
ದಿನಾನ ರಾತ್ರಿ ಹೊತ್ತು ಬಂದ್ರೆ ಹನ್ನೊಂದು ಗಂಟೆಗೆ ಇಷ್ಟು ಬರ್ತವೆ ನೀರು ನೋಡ್ತೀರಂತೆ.
ಆಮೇಲೆ ಆ ಅಬ್ಯೂಲರ್ ಅವರು ಇವ್ರ, ಆಮೇಲೆ ಶಾರದಾ ಕಂಪ್ನಿ ಓನರ್ ಅವರು ಅವ್ರಿಗೆಲ್ಲ ಬುದ್ಧಿ ಬರ್ತದೆ.
ಮೊನ್ನೆ ಏಳು ನಿಮಿಷ ಅಲ್ಲಿಂದ ಮಾಡ್ಕೊಂಡ್ ಬಂದಿದ್ದೆ, ಎಲ್ಲಿಂದ ನೀರ್ ಬರ್ತಾ ಇದೆ ಅಂತ ಫುಲ್ ಡೀಟೇಲ್ ಆಗೇ ಇದೆ, ಏನ್ ತಲೆ ಕೆಡಿಸ್ಕೋಬೇಡ್ರಿ.
ಒಂದು ಕಂಪ್ನಿ ಕ್ಲೋಸ್ ಮಾಡ್ತಾರೆ. ಎಲ್ಲ ಇಲ್ಲೇ ಇರೋದಲ್ಲ, ಇದೊಂದು ಅದೊಂದು ಅದೊಂದು ಮೂರು ಬ್ಯೂಲರ್ ಅವರೊಂದು ಪ್ಲೇಟಿಂಗ್ ಒಂದು.
ಇಲ್ಲಿ ಸಂದಾರ ಸಂದಾರ ಅಂತ ಹೇಳ್ಬಿಟ್ಟು ಫ್ಯಾಕ್ಟ್ರಿ
ಅತ್ತಿಬೆಲೆ ಕೈಗಾರಿಕೆ, ಅತ್ತಿಬೆಲೆ ಇಂಡಸ್ಟ್ರಿ
ಹಾಂ ಹಾಂ
ನಾನು ನಿನ್ನೆ ರಾತ್ರಿನ ಮಧ್ಯರಾತ್ರಿನೇ ನಾನು ಆಫೀಸರ್ ಕನ್ಸರ್ನ್ ಆಫೀಸರ್ ಹತ್ರ ಮಾತಾಡಿದೆ. ಆಫೀಸರ್ ಈಗ ರಜದಲ್ಲಿದ್ದಾರೆ.
ಹಾಂ ಅದೇ ಅದೇ ಸ್ವಿಚ್ ಆಫ್ ಬರ್ತಾಯಿತ್ತು.
ಆದ್ರೆ ಅವರು ಆದ್ರೆ ಅಂದ್ರೆ ಮಾರ್ಷಲ್ನ ಕಳಿಸ್ಕೊಡ್ತಿದ್ದಾರೆ ಅವರು.
ಹಾಂ ಹಾಂ Okay okay.
Marshal marshal ಕಳಿಸ್ಕೊಟ್ಟಾದ್ಮೇಲೆ ಅದು ಏನಿದೆ ಮಕಾಮೂಲಾತಿ, ಯಾಕೆಂದ್ರೆ ಅದು ಆ ಫೈಲ್ ನನ್ನ ಹತ್ರನೂ ಬರಲ್ಲ ಶಶಿ, ಆಮೇಲೆ ನಾನು ಹ್ಯಾಂಡಲ್ ಮಾಡಲ್ಲ ಅವೆಲ್ಲ.
ಹಾಂ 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 ಹಾಂ
ನನ್ ನನ್ಗಿದು ನನಗೆ ಬೇರೆ ತರ ವರ್ಕ್ ಇರುತ್ತೆ, ನಾನು ಹೈಯರ್ ಆಫೀಸರ್ ಇರೋದ್ರಿಂದ.
ಅದೇ ಅದೇ ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ಆದ್ರೆ ನಾನು ಇದನ್ನ ನೀವು ಕಳ್ಸಿರುವಂತ ವಿಡಿಯೋನೇ ದಾಖಲೆ ಮಾಡ್ಕೊಂಡು ನಾವ್ ಏನ್ ಕಾನೂನು ಕ್ರಮ ತಗೊಬೇಕು ಅದನ್ನ ತಗೊಂತೀವಿ ನಾನು.
ಓಕೆ ಓಕೆ. ಖಂಡಿತ ಅದು ಅದು ಸ್ವಲ್ಪ.
ಓಕೆ, ಯಾಕೆಂದ್ರೆ ಯಾಕೆಂದ್ರೆ ಅದು ಅದು ವಿಡಿಯೋ ವಿಡಿಯೋ ಇದೆ, ಅದು ಇಲ್ಲ ಅನ್ನೋದಕ್ಕೂ ಅನ್ನೋ ಅನ್ನಕ್ ಆಗೋದಿಲ್ಲ.
ಹಾಂ ಹಾಂ
ನಾವ್ ಏನ್ ಕಾನೂನು ಕ್ರಮ ತಗೊಬೇಕು ಅಂತ ತಗೊಂತೀವಿ ಶಶಿ.
ಓಕೆ ಓಕೆ ಓಕೆ. ತ ತಗೊಳ್ಳಿ ಸರ್.
ಓಕೆ,
ಅದು ಯಾಕಂದರೆ ಸೀರಿಯಸ್ ಅದು. ಯಾಕಂದರೆ ನಾವು ಮೀಟಿಂಗ್ ಎಲ್ಲ ಮಾಡಿ ಎಲ್ಲ ಮಾಡಿದ್ದಕ್ಕೂ ಮತ್ತೆ ಬಿಡ್ತಾ ಇದ್ದಾರೆ ಅಂದರೆ ಅಯ್ಯೋ, ಮನುಷ್ಯತ್ವ ಅನ್ನೋದು ಏನು ಇದ್ದಂಗಿಲ್ಲ ಇಲ್ಲಿ ನೋಡಿದ್ರೆ.
ಇಲ್ಲ ಬೇಡ ಬಿಡಿ, ಎಲ್ಲ ತೊಂದರೆ ಇಲ್ಲ. ನೀವು ಹೌದು ಹೌದು, ನೀವು ನಾ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವು ಮಾಡಿರೋ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಹ್ಞೂ
ನಾನು ನಿನ್ನೆ ರಾತ್ರಿನೇ ಮಾತಾಡಿದ್ರೆ ಶಶಿ, ನಾನು ಇದ್ರ ಬಗ್ಗೆ ನನ್ಗೇನು ಬೇಜಾರಿಲ್ಲ, ನೀವು ಕಳ್ಸಿಕೊಟ್ಟಿರೋದು ಏನು ಬೇಜಾರಿಲ್ಲ.
ಹಾಂ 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 ಹಾಂ
ನಾನು ನಿನ್ನೆ ರಾತ್ರಿನೇ ಮಾತಾಡಿ ಮಾರ್ಷಲ್ಸ್ ಬರ್ತಾ ಇದಾರಪ್ಪ ಇವತ್ತು.
ಓಕೆ ಓ
ಮಾರ್ಷಲ್ ಬಂದಾದ್ಮೇಲೆ ಅವ್ರು ರಿಪೋರ್ಟ್ ಕೊಟ್ಟಾದ್ಮೇಲೆ ನಾವು ಅದ್ರ ಮೇಲೆ ನಾವು ಏನ್ ಕಾನೂನು ಕ್ರಮ ತಗೋಬೇಕು ತಗೊಂತೀವಿ ಖಂಡಿತ.
ಸರಿ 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 ಸರ್, ಆಯಿತು.
ಓಕೆ, thank you, thank you.
Thank you, thank you.
ಇವತ್ತು ನಿನ್ನೆ ರಾತ್ರಿ ಸುಮಾರು ಈ ಸಂದರ್ ಕಂಪ್ನಿಯವರು ರಾತ್ರಿ ಕಳ್ಳರ ಇದು ಮಾಡ್ದಂಗೆ ಏನು ಈ ಕೆಮಿಕಲ್ ವಾಟರ್ನ ರಾತ್ರಿ ಹೊತ್ತಲ್ಲಿ ಯಾರು ನೋಡಲ್ಲ ಅಂತೇಳ್ಬಿಟ್ಟು ರಾತ್ರಿ ಹೊತ್ತಲ್ಲೆಲ್ಲ ಈ ಕೆಮಿಕಲ್ ನೀರು ಕೆರೆಗೆ ಬಿಟ್ಟು ಕೆರೆಯಲ್ಲಿ ನೀರನ್ನು ಸುತ್ತಮುತ್ತ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಆ ಜನಕ್ಕೂ ಈ ನಡುವೆ ಡೆಂಗಿ ಜ್ವರಗಳು ಅದಕ್ಕೆಲ್ಲ ಕಾರಣಕರ್ತರೆ ಈ ಈ ಕಂಪ್ನಿಯವರು. ಅದರಿಂದ ಈ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಮಾಡ್ತಾ ಇದ್ರು. ಇವತ್ತು ಆಗಲೇ ಆ್ಯಕ್ಚುಲಿ ಇವರು ಇವ್ರ ಬಗ್ಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಎಲ್ಲ ರೀತಿಯಲ್ಲೂ ಏನು ಇದು ಬೇಕು ಎಲ್ಲ ರೀತಿಯಲ್ಲೂ ಮಾಡ್ತಾ ಇದ್ದೀರಿ ಎಲ್ಲ ಸದಸ್ಯರ ಸಹದೊಂದಿಗೆ. ಇವತ್ತು ಇದೇ ದಿನ ನಾವು ಏನು ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ಗೆ ನಾವು ಇವರು ಇವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಇವತ್ತೇ ನಾವು ಕಂಪ್ಲೇಂಟ್ ಮಾಡ್ತಾ ಮಾಡಿ
ತಾವೇ ಬಂದ್ರು ಕೂಡ ಅವರು ಏನ್ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಅಲ್ಲಿಗೆ ಬನ್ರಿ ಇಲ್ಲಿಗೆ ಬನ್ರಿ ಅಂತ ಹೇಳಂತ ಉತ್ತರ ಇದೆ.
ಈ ಬೇ ಆ ಬೇಜವಾಬ್ದಾರಿಗೆ ತಕ್ಕ ಈ ಬೇಜವಾಬ್ದಾರಿ ತಕ್ಕ ಉತ್ತರ ಇವತ್ತೇ ಕೊಡ್ತೀರಿ.
ಅಂದ್ರೆ ಎಷ್ಟು ಭಯ ಇದೆ ಅಂತ ಇವರಿಗೆ.
ನೋಟಿಸ್ ಕೊಡೋದ್ರ ಮುಖಾಂತರ ಏನು ನಾಳೆ ಇದೇ ಕಂಪ್ನಿನ ಲಾಕ್ ಮಾಡಿ ಧರಣಿ ಮಾಡೋ ಮುಖಾಂತರ ನಾವು ಅವ್ರಿಗೇನು ತಕ್ಕ ಪಾಠ ನಾವು ಕಳಿಸ್ಕೊಡ್ತೀವಿ.
ಸರ್, ಈಗ ರಸ್ತೆಗಳಿರ್ಬೋದು ಎಲ್ಲ ಮಾಡಿದ್ರ, ಆದ್ರೆ ಎಲ್ಲೋ ಒಂದ್ ಕಡೆ ಕೈಗಾರಿಕಾ ಪ್ರದೇಶದಿಂದ ನಿಮ್ಗೆ ಹಿನ್ನಡೆ ಆಗ್ತಾ ಇದೆ ಅಂತ.
ಏನೋ ನನ್ನ ಇಲ್ಲ ನನಗೆ ಏನು ಏನಂದರೆ ನನಗೆ ಎಲ್ಲ ನನ್ನ ಗೌರವ ಸದಸ್ಯರ ಸಹಾಯದೊಂದಿಗೆ ನನಗೇನು ಏನೇನು ಕೆಲಸ ಮಾಡೋದಕ್ಕೆಲ್ಲ ಸಹ ನನಗೆ ಅನುಕೂಲವಾಗಿ ನನ್ನ ಜೊತೆಯಲ್ಲಿ ಕೈ ಜೋಡಿಸೋದ್ರಿಂದ ನನಗೇನು ತೊಂದರೆಯಿಂದ ಅಭಿವೃದ್ಧಿ ಕಡೆ ನಾನು ಎಲ್ಲ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಅದೇ ರೀತಿ ಕೆ ಡಿ ಬಿಯಿಂದ ಲಾಸ್ಟ್ ಲಾಸ್ಟ್ ನಾವು ಲಾಸ್ಟ್ ಮಂತಲ್ಲಿ ನಾವು ಹೋಗಿ ಕೇಳಿದಾಗ ಕೆ ಡಿ ಬಿಯಲ್ಲಿ ಡೋ ರೋಡ್ಸ್ ಎಲ್ಲ ಈ ರೀತಿ ಎಲ್ಲ ಅಧ್ವಾನ ಆಗಿದೆ ಅಂತ ನಾನು ಹೋಗಿ ಇವರು ನಮ್ಮ ಎಂ ಪಿ ಅವ್ರ ಹತ್ರ ಕುತ್ಕೊಂಡು ಕೇಳ್ಕೊಂಡಾಗ ಅವ್ರು ಕೆ ಡಿ ಬಿಯಿಂದ ನಮ್ಮ ಕಾಂಟ್ರಾಕ್ಟರ್ ಕರೆಸಿ ಟೆಂಡ್ರಿಗೆ ಆಲ್ರೆಡಿ ಇವಾಗ ಹೋಗಿದೆ. ಈ ಇಂಡಸ್ಟ್ರಿಗೆಲ್ಲ ನಾವು ಒಳ್ಳೆ ಸಿಹಿ ಸುದ್ದಿ ಕೊಡೋ ಥರ ಸುಮಾರು ಒಂದು ಹದಿನೈದು ಕೋಟಿ ವರ್ಕ್ ಮಾಡೋದಕ್ಕೆ ವರ್ಕ್ ಆರ್ಡರ್ಗೆ ಸಮೇತ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಆದರೂ ಈ ಕಣ್ಣು ಮುಚ್ಚಿ ನೋಡಿ ಈ ಥರ ಎಲ್ಲ ಈ ಮಾಡೋದ್ರಿಂದ ನಮಗೆ ಅವ್ರ ಬಗ್ಗೆ ಸ್ವಲ್ಪ ಕಠಿಣ ಕ್ರಮ ತಗೊಳ್ಬೇಕಂತ ನಾನು ಇದು ಮುಖಾಂತರ ತಿಳಿಸ್ಕೊಡ್ತೀನಿ.
ಏನಂದ್ರೆ ಸರ್, ಈಗ ಅಲ್ಲಿ ನಮ್ದು ಆ ಕಡೆ ಬೂಲರ್ ಈ ಕಡೆ ಮೇಲೆಯಿಂದ ಮತ್ತೆ ಆ ಕಡೆ ಆ ಕಡೆಯಿಂದ ಎರಡು ಕಡೆಯಿಂದ ರಾಜಕಾಲುವೆ ಇದೆ.
ಬಾಬಾ
ರಾಜಕಾಲುವೆ ನಾವು ಸಾಮಾನ್ಯವಾಗಿ ಯಾವಾಗಲೂ ನೀರು ಬರ್ತಾನೆ ಇರ್ತಾ ಇತ್ತು.
ಕಂಪ್ನಿ ಹತ್ರ
ಪ್ರತಿದಿನ ನೋಡಿದಾಗ ಅವಾಗ ಅವಾಗ ನೈಟ್ ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ಬರ್ತಾ ಇತ್ತು. ಎಲ್ಲಿಂದ ಬರ್ತಾ ಇತ್ತು ಗೊತ್ತಾಗ್ತಾ ಇರಲಿಲ್ಲ.
ನಾನು ಮಾತಾಡ್ಬಿಟ್ಟು ನಾನು ಮಾತಾಡ್ತೀನಿ ಮಾಡಿಸ್ಕೊಡ್ತೀನಿ.
ಸೊ ರಾತ್ರಿ ಈಗ ಊಟ ಮುಗಿಸ್ಕೊಂಡು ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ವಾಕಿಂಗ್ ಬಂದಾಗ ಈ ಕಡೆಗೆ ಅಲ್ಲಿಂದನೂ ವಿಡಿಯೋ ಮಾಡಿದ್ದೀನಿ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ವಿಡಿಯೋ ಮಾಡ್ಕೊಂಡು ಬಂದಾಗ ಇಲ್ಲಿ ಈ ಕಂಪ್ನಿ ಹತ್ರ ಬಂದಾಗ ಇದಕ್ಕಿಂತ ಮುಂಚೆ ನೀರು ಬರ್ತಾ ಇಲ್ಲ, ಇದಾದ್ಮೇಲೆ ನೀರು ಬರ್ತಾ ಇಲ್ಲ. ಆ ಹಿಂದ್ಗಡೆ ಹಿಂದ್ಗಡೆಯಿಂದ ನೀರು ಬರ್ತಾ ಇಲ್ಲ, ಅಲ್ಲಿಂದ ಡ್ರೈ ಇದೆ. ಸೊ ಇಲ್ಲಿಂದ ನೀರು ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾನು ರಾತ್ರಿ ಬಂದು ಇಲ್ಲಿ ಗ್ರೀನ್ ಕಲರ್ ನೀರು ಬರ್ತಾ ಇತ್ತು, ಕೆಮಿಕಲ್ ವಾಟ್ರು. ನಾನು ಬಂದು ರಾತ್ರಿನಲ್ಲಿ ಗೇಟ್ ತೆಗೆಸಿ ಒಳಗಡೆ ನೋಡಿದಾಗ ಮೋಟ್ರಲ್ಲಿ ಆ ಕಡೆ ಸೆಕ್ಯೂರಿಟಿ ಗೇಟ್ ಹಿಂದೆ ಮೋಟ್ರಲ್ಲಿ ಪೈಪಲ್ಲಿ ಆಗ್ತಾ ಇರೋದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ಚರಂಡಿಗೆ ಬಿಟ್ಟಿದ್ದಾರೆ. ನಾನು ಕೇಳಿದೆ ಸೆಕ್ಯೂರಿಟಿನ, ಏನಪ್ಪ ಹಿಂಗೆ ನೀರು ಬಿಡ್ತಾ ಇದ್ದೀರಾ ನೀವು ಕೆಮಿಕಲ್ ವಾಟರ್ನ, ಯಾರು ಪರ್ಮಿಷನ್ ಕೊಟ್ಟರು ಅಂದರೆ, ಅದು ನನಗೆ ಗೊತ್ತಿಲ್ಲ, ನಾವು ಹೊಸಬ್ರು ಈಗ ನಮಗೇನು ಗೊತ್ತಿಲ್ಲ, ನಾಲ್ಕೈದು ದಿನ ಆಯಿತು ಬಂದು ಅಂತೇಳಿ ನಾನು ಆರೈಕೆ ಉತ್ತರ ಕೊಟ್ಟರು.
ಟೆಂಡರ್ಗೆ ಹೋಗಿ ಮೊನ್ನೆ ಇದ್ದವ್ರ ಹತ್ರ
ರಾತ್ರಿ ಯಾರೂ ಇರಲಿಲ್ಲ. ಸೊ ಹಾಗಾಗಿ ರಾತ್ರಿ ನಾವು ಜಾಸ್ತಿ ಹೆಚ್ಚು ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಬಂದರೆ ಈಗ ಮ್ಯಾನೇಜರ್ಗೆ ಸೆಕ್ಯೂರಿಟಿ ಫೋನ್ ಮಾಡಿದ್ರೆ ಆ ಗೇಟ್ ಹತ್ರ ಬನ್ನಿ, ಈ ಗೇಟ್ ಹತ್ರ ಬನ್ನಿ ಅಂತ ಮತ್ತೆ ಸೇಮ್ ಅದೇ ಆರೈಕೆ ಉತ್ತರ ಕೊಡ್ತಾರೆ. ಈಗ ಚೇರ್ಮನ್ ಬಂದಿದ್ದೀವಿ ಅಂತ ಹೇಳಿದ್ರು ಕೂಡ ಇಲ್ಲಿ ಬಂದು ಯಾರು ರೆಸ್ಪಾನ್ಸ್ ಮಾಡುವಂಥ ಗೋಜಿಗೆ ಹೋಗ್ತಾ ಇಲ್ಲ ಇಲ್ಲಿ. ಸೊ ಇದು ಏನಂದ್ರೆ ದಿನ ನಡೀತಾ ಇದೆ. ನಾವು ಇಚ್ಚಂಗೂರು ಕೆರೆನಲ್ಲಿ ಕಂಪ್ನಿದು ಎಲ್ಲ ಕಂಪ್ಲೇಂಟ್ ಮಾಡಿದ್ರು ಕೂಡ K S P K S P C B ಅವ್ರಿಗೆ ಆಲ್ರೆಡಿ ರಾತ್ರಿ ಅವ್ರಿಗೂ ವಿಡಿಯೋ ಕಳಿಸಿದ್ದೀನಿ, ಯಾರೂ ಸರಿಯಾಗಿ ಕ್ರಮ ಕೈಗೊಳ್ತಾ ಇಲ್ಲ. ನೀರೆಲ್ಲ ಕಲುಷಿತಗೊಂಡಿದೆ. ನಮ್ಮ ಬೋರ್ವೆಲ್ ಬಳಗರ್ನಹಳ್ಳಿ ನೀರು ಅಲ್ಲೇ ಇದೆ. ಲಾಸ್ಟ್ ಟೈಮ್ ಕೂಡ ಇದು ಗೆಸ್ಟ್ ಲೈನಲ್ಲಿ ಮೀಟಿಂಗ್ ಮಾಡಿದಾಗ ವಿಚಾರನ ಪ್ರಸ್ತಾಪ ಮಾಡಿದ್ವಿ, ಆದರೂ ಸಹ ಅವರು ಏನು ಕ್ರಮ ಕೈಗೊಂಡಿಲ್ಲ. ಈಗ ಬಂದು ಇಲ್ಲಿ ಏನು ಡೈರೆಕ್ಟಾಗಿ ಸಿಕ್ಕಿದೆ, ವಿಡಿಯೋ ಸಿಕ್ಕಿದೆ, ಏನು ಕ್ರಮ ಕೈಗೊಳ್ತಾರೆ ನೋಡಬೇಕು. ನಾವು ಇವತ್ತು ಪಂಚಾಯತಿನಲ್ಲಿ ಜನರಲ್ ಬಾಡಿ ಮೀಟಿಂಗ್ ಇರೋದ್ರಿಂದ ಇದ್ರಲ್ಲಿ ಪ್ರಸ್ತಾಪ ಮಾಡಿ ಈ ಮೀಟಿಂಗಲ್ಲಿ ಇವರಿಗೆ ಲಾಕ್ಡೌನ್ ಮಾಡೋಂಥ ಕೆಲಸನ ನಾವು ಮಾಡಬೇಕು ಅಂತ ನಾನು ಪಿ ಡಿ ಅವ್ರಿಗೆ ಮತ್ತೆ ನಾನು ಅಧ್ಯಕ್ಷರಿಗೆ ಒತ್ತಾಯ ಮಾಡ್ತೀನಿ ಈ ಸಂದರ್ಭದಲ್ಲಿ.